ನಮ್ಮನ್ನು ಯಾರೂ ಅರ್ಥ ಮಾಡ್ಕೊಳ್ತಿಲ್ಲ, ಅವ್ರು ನನ್ನನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ, ಇವ್ರು ನನ್ನನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ. ಇನ್ಫ್ಯಾಕ್ಟ್ ನಿಮಗೆ ನೀವೇ ಅರ್ಥ ಆಗಿಲ್ಲ. ಯಾವಾಗ ನಿಮಗೆ ನೀವೇ ಅರ್ಥ ಆಗಿಲ್ವೋ ಇನ್ನೊಬ್ರು ಹೇಗೆ ನಿಮ್ಮನ್ನು ಅರ್ಥ ಮಾಡ್ಕೋಬೇಕು ಅನ್ನುವಂಥದ್ದೊಂದು ಪ್ರಶ್ನೆ ಬರುತ್ತೆ. ಆ ದೇವರ ದಯ ಇದೆ, ನನ್ನ ಮನಸ್ಸು ಇನ್ಯಾರಿಗೂ ಗೊತ್ತಾಗೋದಿಲ್ಲ ಅಂತ. ನಮ್ಮಲ್ಲಿ ಎರಡು ರೀತಿ ಮನಸ್ಸಿರುತ್ತೆ. ನನಗೊಂದು ಮನಸ್ಸಿದೆ, ಅದು ನನಗೆ ಮಾತ್ರ ಗೊತ್ತು, ಹೊರಗ್ನವ್ರಿಗೆ ಗೊತ್ತಿಲ್ಲ. ಹೊರಗ್ನವ್ರಿಗೆ ಒಂದು ಮನಸ್ಸು ನನ್ನ ಬಗ್ಗೆ ಗೊತ್ತಿದೆ, ಆ ಮನಸ್ಸು ನನಗೆ ಗೊತ್ತಿಲ್ಲ ಅಂತ. ಸೊ ನನ್ನೊಳಗೆ ಗೊತ್ತಿಲ್ಲದ ಒಬ್ಬ ವ್ಯಕ್ತಿಯ ಜೊತೆಗೆ ನಾನು ಬದುಕ್ತಾ ಇದ್ದೀನಿ, ಹೋರಾಟ ಮಾಡ್ತಾ ಇದ್ದೀನಿ. ಮನಸ್ಸು ಯಾಕಪ್ಪ ಹೀಗೆ ಅಂತಂದ್ರೆ ಮನಸ್ಸು ಇರೋದೇ ಹಾಗೆ ಅಂತ. ಯಾಕೆ ಮನಸ್ಸು ಇರೋದೇ ಹಾಗೆ ಅಂತಂದ್ರೆ, ಈ ಪ್ರಕೃತಿ ಅನ್ನೋದಿದೆಯಲ್ಲ, ಪ್ರಕೃತಿ ಪೂರ್ಣ ಅಲ್ಲ. ಅದು ಪ್ರಕೃತಿ ಅನ್ನೋದು ಅದು ಅಪೂರ್ಣವಾದಂಥದ್ದು, ಪೂರ್ಣವಾದದ್ದೇ ಅಲ್ಲ. It has come with three defects. It has come with three defects. ಪ್ರಕೃತಿಯ ಮೂರು ದುರಂತಗಳೇನಪ್ಪ, ಡಿಫೆಕ್ಟ್ಸ್ ಏನು, ಕೊರತೆಗಳು ಏನು ಅಂತಂದ್ರೆ ಮಲ, ವಿಕ್ಷೇಪ, ಅಜ್ಞಾನ, ಆವರಣಂ ಅಂತ. ಮಲ, ವಿಕ್ಷೇಪ, ಅಜ್ಞಾನ, ಆವರಣಂ ಅಂತ. ಏನಪ್ಪ ಇದು ಮಲ ಅಂತಂದ್ರೆ ಏನು? ಕಾಮ ಕ್ರೋಧಾದಿ ವಿಷಯಗಳಿದೆ. ಕಾಮ, ಕ್ರೋಧ, ಮೋಹ, ಮದ, ಮತ್ಸರ, ಈ ವಿಷಯಗಳೇನಿದೆಯಲ್ಲ ಇದೇ ನಮ್ಮ ಮಲಗಳು ಅಂತ, ನಮ್ಮನ್ನು ಕೆಡಕನ್ನು ಉಂಟು ಮಾಡುವಂತಹ ಕಸ ಅಂತ. ಇನ್ನು ವಿಕ್ಷೇಪ, ವಿಕ್ಷೇಪ ಅಂದ್ರೆ ಮುಚ್ಚ ಹಾಕೊಂಡಿರೋದು ಅಂತ, ಮುಚ್ಚ ಹಾಕಿರುವಂಥದ್ದು. ಇದು ಮುಚ್ಚ ಹಾಕಿರೋದು ಇಲ್ಲದೇ ಇದ್ದಿದ್ರೆ ದುರಂತಗಳಾಗ್ಬಿಡ್ತಾ ಇತ್ತು. ನನ್ನ ಮನಸ್ಸು ಮುಚ್ಚಿದೆ, ನಿಮ್ಗೆ ಗೊತ್ತಾಗ್ತಾ ಇಲ್ಲ, ಬಚಾವು. ನಿಮ್ಮ ಮನಸ್ಸು ಮುಚ್ಚಿದೆ, ನನ್ಗೆ ಗೊತ್ತಾಗ್ತಾ ಇಲ್ಲ, ಬಚಾವು ಅಂತ. ಆದರೂ ಕೂಡ ಈ ವಿಕ್ಷೇಪದ ಜೊತೆಗೆ ಇನ್ನೊಂದು ಸೇರ್ಕೊಂಡಿದೆ. ಒಂದು ಮುಚ್ಚಿಡುವಂಥ ಕೆಲಸ ಮಾಡುತ್ತೆ, ಇನ್ನೊಂದು ಅನಾವರಣ ಮಾಡುವಂಥ ಕೆಲಸ ಮಾಡುತ್ತೆ. ಅಂದರೆ ಸತ್ಯ ಏನಿದೆ ಅದು ಮುಚ್ಚಿಡುವಂಥದ್ದು ಒಂದು ಪ್ರಕೃತಿಯ ಕೆಲಸ, ಮತ್ತೆ ಯಾವುದಲ್ಲವೋ ಅದು ಅಲ್ಲೋದನ್ನು ತೋರಿಸುವಂಥದ್ದು ಇನ್ನೊಂದು ಪ್ರಕೃತಿಯ ಕೆಲಸ. ಇದನ್ನು ನಾವು ಗಮನಿಸ್ಬೇಕು. ಇದೊಂದು ದೊಡ್ಡ ಫಿಲಾಸಫಿ ಅಂತ ತಗೊಳ್ಳೋದಲ್ಲ. ಇದು ಫೇಮಸ್ ಎಕ್ಸಾಂಪಲ್ ಏನು ಅಂತಂದ್ರೆ ಹಾವು ಅಂತ. ಕತ್ಲಲ್ಲಿ ಹಾವು ಕಾಣಿಸ್ತು ಅಂತ. ಕತ್ಲಲ್ಲಿ ಹಾವು ಕಾಣಿಸ್ತು ಅಂತ ಅನ್ಕೊಂಡು ನಾವೇನಾದರೂ ಅಲ್ಲಿ ಹೋಗಿ ನೋಡಿದ್ರೆ ಅಲ್ಲೇನಿರುತ್ತೆ, ಹಗ್ಗ ಇರುತ್ತೆ ಅಂತ. ಇದು ಒಂದು ಫೇಮಸ್ ವೇದಾಂತಿಕ್ ಎಕ್ಸಾಂಪಲ್, ಹಾವು ಹಗ್ಗದ ಕತೆ ಅಂತ. ಸೊ ಅದು ಹಗ್ಗ ಅಂತ ಯಾವಾಗ ಗೊತ್ತಾಯ್ತು, ಅಲ್ಲಿ ಹೋಗಿ ನೋಡಿ ಪರೀಕ್ಷೆ ಪ್ರಮಾಣಿಸಿ ನೋಡಿದಾಗ ಮಾತ್ರ ನಮಗೆ ಅದು ಹಗ್ಗ ಅಂತ ಗೊತ್ತಾಯ್ತು. ಬಟ್ ದೂರದಲ್ಲಿ ನಿಂತ್ಕೊಂಡಾಗ ಏನಾಗಿತ್ತು, ಅದು ಹಾವು ಥರ ಕಾಣಿಸ್ತು, ಬೇರೆ ಕಾಣಿಸ್ಲಿಲ್ಲಪ್ಪ, ಅದನ್ನ ನನಗೆ ಕನ್ವಿನ್ಸ್ ಮಾಡ್ತು ಅದು ಹಾವು ಅಂತ ಹೇಳಿ ಅಂತ. ಸೊ ಇದನ್ನ ನಾವು ವಿಕ್ಷೇಪ ಶಕ್ತಿ, ಆವರಣ ಶಕ್ತಿ ಅಂತ ಹೇಳ್ತೀವಿ. ಈ ವಿಕ್ಷೇಪ ಶಕ್ತಿಯಲ್ಲಿ ಮುಚ್ಚಿಡುವಂಥದ್ದು ಏನ್ ಸತ್ಯ ಅದು ಹಗ್ಗ ಅನ್ನೋದು ಮುಚ್ಚಿಡ್ತು. ಆಮೇಲೆ ಅನಾವರಣ ಶಕ್ತಿ ಅನ್ನುವಂಥದ್ದು ಏನ್ ಮಾಡ್ತು, ಅದು ಇಲ್ಲದೆ ಇರೋದನ್ನ ತೋರ್ಸೋದಕ್ಕೆ ಶುರು ಮಾಡ್ತು ಅಂತ. ಇದು ಕೂಡ ಮನಸ್ಸಿನ ಲಕ್ಷಣವೇ. ಇದನ್ನ ವಿಕ್ಷೇಪ ಆವರಣ ಶಕ್ತಿ ಅಂತ ಹೇಳ್ತೀವಿ. ಅತಿ ದೊಡ್ಡ ದುರಂತ ಏನಂದ್ರೆ ಅಜ್ಞಾನ ಅಂತ. ಅಜ್ಞಾನ, ಎಲ್ಲಿ ಅಜ್ಞಾನ ಮನೆ ಮಾಡಿದೆಯೋ ಅಲ್ಲಿ ದುರಂತ ಮತ್ತು ದುಃಖ ಅದು ಕಟ್ಟಿಟ್ಟ ಬುತ್ತಿ. ಎಷ್ಟರ ಮಟ್ಟಿಗೆ ನನ್ನ ಬಗ್ಗೆ ನನಗೆ ಜ್ಞಾನ ಇದೆ ಅಂತ. ಮನುಷ್ಯನಿಗೆ ವೇ ಔಟ್, ಮನುಷ್ಯನಿಗೆ ಮುಕ್ತಿಗಿರೋದು ಒಂದೇ ಒಂದು ದಾರಿ ಅಂದರೆ ಅದು ಜ್ಞಾನದಿಂದ ಮಾತ್ರ ಅಂತ. ಸೊ ಆ ಜ್ಞಾನವನ್ನು, ಯಾರ ಬಗ್ಗೆ ಜ್ಞಾನ? ನನ್ನ ಬಗ್ಗೆ ಜ್ಞಾನವನ್ನು, ನನ್ನ ಮನಸ್ಸಿನ ಬಗ್ಗೆ ಜ್ಞಾನ, ನನ್ನ ದೇಹದ ಬಗ್ಗೆ ಜ್ಞಾನ, ನನ್ನ ಜೀವನದ ಬಗ್ಗೆ ಜ್ಞಾನ, ಎಷ್ಟು ಜ್ಞಾನವನ್ನು ನಾನು ಹೊಂದಿದ್ದೇನೆ ಅಂತ ನೋಡಿ. ಹಿಂದಿನ ಕಾಲದಲ್ಲಿ ಒಂದು ಜ್ಞಾನವನ್ನು ಬದುಕ್ತಾ ಇದ್ರಿ. ಹಾಗೆ ಸಿಡಿಲು ಉಂಟಾದರೆ, ಈಗ ಮಳೆ ಗಾಳಿ ಸಿಡಿಲೆಲ್ಲ ನಿಮ್ಮ ಕಡೆನೂ ಬರ್ತಾ ಇದೆ ಅನ್ಸುತ್ತೆ. ಆ ಸಿಡಿಲು ಉಂಟಾದಾಗ ಏನಾಗ್ತಾ ಇತ್ತು, ಅವ್ರು ಹೇಳೋರು ಅಯ್ಯಯ್ಯೋ ದೇವ್ರು ಮುನಿಸ್ಕೊಂಡ್ಬಿಟ್ಟಿದ್ದಾನೆ ಅಂತ ಹೇಳಿ ಹೋಮ ಹವನ ಮಾಡೋರು. ಇವತ್ತು ಅದೇ ಸಿಡಿಲು ಉಂಟಾದ್ರೆ ನಾವ್ ಹೇಳ್ತೀವಿ it's a chemical reaction in the space ಅಂತ. ಎರಡು ಮೋಡಗಳ ಡಿಕ್ಕಿ ಹೊಡಿಯತ್ತಪ್ಪ, ಅಥವಾ ಒಂದು ಕೆಮಿಕಲ್ ರಿಯಾಕ್ಷನ್ ಇಂದ ಇವತ್ತು ಗುಡುಗುಂಟಾಗ್ತಾ ಇದೆ, ಮಳೆ ಉಂಟಾಗ್ತಾ ಇದೆ ಅಂತ. ಸೊ ಆಗಿನ ಕಾಲದಲ್ಲಿದ್ದ ಭೀತಿ ಇವತ್ತು ನಮಗಿಲ್ಲ. ಯಾಕೆಂತಂದ್ರೆ ಅಲ್ಲಿಂದ ಇಲ್ಲಿಗೆ ನಮ್ಮ ಜ್ಞಾನೋತ್ತರ ಆಗಿದೆ ಅಂತ, ಜ್ಞಾನೋತ್ತರ ಆಗಿದೆ ಅಂತ. ಹಾಗೆ ಹಳೆ ಕಾಲದಲ್ಲಿದ್ದ ಎಷ್ಟೋ ಅಜ್ಞಾನ ಭರಿತವಾದಂತಹ ದುಃಖಗಳು ಇವತ್ತು ಜ್ಞಾನದ ಅನಾವರಣದಲ್ಲಿ ನಾವು ಬದುಕ್ತಾ ಆ ದುಃಖಗಳು ನಮಗೆ ಇಲ್ಲ. ಸೊ ಒಂದು ಹಂತಕ್ಕೆ ನಾವು ಪಾಸ್ಟ್ ಅಲ್ಲಿ ಬದುಕ್ತಾ ಇದ್ದ ಜನರಿಂದ ಬದುಕೊಂಡು ಕಾಪಾಡ್ಕೊಂಡೇನೋ ಬಂದ್ವಿ. ಆದರೆ ನಮ್ಮ ಜೊತೆಗೆ ಹೇಗೆ ಪ್ರಕೃತಿಯಲ್ಲಿ ಡಿಫೆಕ್ಟ್ ಇದೆ, ಈ ಜನ್ರೇಷನಲ್ಲೂ ಬೇರೆ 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 ರೀತಿಯ ಸಮಸ್ಯೆಗಳು ಬರ್ತಾ ಇದೆ.